ಸರ್, ಈ ಕ್ಷೇತ್ರದ ಸರಾಯಿ ದೊರೆಗಳು, ಕಳ್ಳ ವ್ಯಾಪಾರಿಗಳು ಸರ್ಕಾರಿ ಯೋಜನೆಗಳನ್ನು ಕಾಂಟ್ರಾಕ್ಟ್ ಹಿಡಿದು ಹಡಗನ್ನೇ ಮುಳುಗಿಸುವ ಮಸುಳೆಗಳ ನಿಮಗೆ ತಿಂಗಳ ಮಾಮೂಲಿ ಅಂತ ಐದು ಲಕ್ಷ ಕಳಿಸಿದ್ದಾರೆ, ತೆಗೆದುಕೊಳ್ಳಿ.
ಈ ತಿಂಗಳು ಆರು ಲಕ್ಷ ಕೊಡು ಅಂತ ಹೇಳಿದ್ದೆ, ಐದೇ ಕೊಟ್ರೇನೋ, ಹೋಗ್ಲಿ ಬಿಡ, ಅವರಾದರೂ ಬದುಕಿಕೊಳ್ಳಲಿ. ಒಟ್ಟಿನಲ್ಲಿ ನನ್ನ ಕ್ಷೇತ್ರ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದಿದ್ರೆ ಸಾಕು.
ನಿಮ್ಮ ಕ್ಷೇತ್ರ ಅಂದ್ರೆ ಈ ತಾಲೂಕ?
ಲೇ, ತಾಲೂಕೇಕೆ ತಾಲೂಕಿಗೆ ತಾಲೂಕೆ ಅಭಿವೃದ್ಧಿ ಮಾಡಿ ನನ್ನನ್ನೇನ್ ತಾಟ್ ಹಿಡ್ಕೊಂಡು ಭಿಕ್ಷೆ ಬೇಡದಕ್ಕೆ ಹೋಗಂತೀಯ? ಎಲೆಕ್ಷನ್ನಿನಲ್ಲಿ ಗೆದ್ದು ಎಲ್ಲ ರೀತಿಯ ಕಲೆಕ್ಷನ್ ಮಾಡಿಕೊಂಡವನೇ ರಾಜಕೀಯದಲ್ಲಿ ನಾಲ್ಕೊಪ್ಪತ್ತು ಬಾಳಿ ಬದುಕುವನು.
ನಿಮ್ಮ ಮಾತು ನಿಜ ದಣಿ. ಈ ಸಮಾಜ ಸಂಪನ್ನರಿಗೆ ಚೂರಿ ಹಾಕುತ್ತಿದೆ, ಚೂರಿ ಹಿಡಿದು ನಿಂತವರಿಗೆ ಸಲಾಮೆನ್ನುತ್ತದೆ. ಕುರಿಗಳಿಗೆ ಚೂರಿ ಹಾಕಿದಾಗಲೇ ಅಲ್ಲವೇ ಮಾಂಸ ದೊರಕುವುದು. ಆ ಮಾಂಸದ ರುಚಿ ನೋಡಿದ ತೋಳಗಳು ರೊಚ್ಚಿಗೆದ್ದವರ ಕಾಲಕ್ಕೆ ಬೀಳಬೇಕು.
ಮುಟ್ಟಾಳ, ನಾವು ಏನೇ ಮಾಡಿದರೂ ನಮ್ಮ ಮೈ ಮೇಲೆ ಹಾಕಿಕೊಳ್ಳುವುದಿಲ್ಲ. ರಾಜ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆಯಾದಾಗ ಆಡಳಿತ ಪಕ್ಷದಲ್ಲಿ ನಾವಿದ್ದರೆ ವಿರೋಧ ಪಕ್ಷದವರನ್ನು ದ್ವೇಷಿಸುತ್ತೇವೆ. ವಿರೋಧ ಪಕ್ಷದಲ್ಲಿ ನಾವಿದ್ದರೆ ಆಡಳಿತ ಪಕ್ಷದವರನ್ನು ಜಾಲಾಡಿಸಿ ಬಿಡುತ್ತೇವೆ. ಒಂದು ವೇಳೆ ಯಾವನಾದರೂ ಬಂದು ನಮ್ಮ ಮೇಲೆ ಗುರುತರವಾದ ಆರೋಪ ಮಾಡಿದರೆ ಒಂದೇ ವೇದಿಕೆಯಲ್ಲಿ ಬಂದು ನೀನು ಮಾಡಿದ ಆರೋಪ ಸಾಬೀತುಪಡಿಸಿದರೆ ರಾಜಕೀಯ ಸನ್ಯಾಸ ತೆಗೆದುಕೊಳ್ಳುತ್ತೇನೆ ಎಂದು ಪೇಪರ್ ಸ್ಟೇಟ್ಮೆಂಟ್ ಬೊಂಬಟಾಗಿ ಕೊಟ್ಟು ಬಿಡುತ್ತೇನೆ. ಅವನು ಸಾಬೀತುಪಡಿಸಲಿಲ್ಲ, ನಾವು ರಾಜಕೀಯ ಸನ್ಯಾಸಿಗಳಾಗಲಿಲ್ಲ.
ಅದಕ್ಕಂದೇ ನಾನು ಎಂ ಬಿ ಎ ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದ್ದರು. ಕೆಲಸವಿಲ್ಲದೆ ಅಲೆದು ಅಲೆದು ಹೋದ ಎಲೆಕ್ಷನ್ನಲ್ಲಿ ನಿಮ್ಮ ಸರಾಯಿ ಹಿಡಿದು ನಾಲ್ಕು ಮಂದಿ ಹೊಟ್ಟೆಗೆ ಚೂರಿ ಎಳೆದು ರೌಡಿಯಾಗಿ ನಿಮ್ಮ ಮನೆ ಸೇರಲಿಲ್ಲವೇ? ಏನು ಮಾಡಲಿ? ಎಷ್ಟೋ ಸಲ ನಾನು ಪಾಪಿ ಎಂದು ಒಳಗೊಳಗೆ ನನ್ನ ಮನ ಚುಚ್ಚುತ್ತಿದೆ.
ಹುಚ್ಚು ಬಾಯಿ ಹುಚ್ಚ.
ನಾನು ನೀನು ಎಂದು ಪಾಪಿಗಳಲ್ಲವೋ? ಗುಡಿಸಲಲ್ಲಿ ವಾಸ ಮಾಡಿ ಒಪ್ಪತ್ತಿನ ಊಟಕ್ಕೂ ಒದ್ದಾಡಿ ಮೈ ಮುಚ್ಚಲು ಬಟ್ಟೆ ಇಲ್ಲದೆ ದೇವರನ್ನು ನೆನೆಯುತ್ತಲೇ ಕಾಲ ಆಗ್ತಾರಲ್ಲ, ಅವರು ಪಾಪಿಗಳು. ನಾವು ಪುಣ್ಯವಂತರಾಗಿರುವುದರಿಂದಲೇ ಸ್ವರ್ಗದಂತ ಸದನ, ಮುಕ್ತಾನ್ನ ಭೋಜನ, ಆರಾಮ್ ಜೀವನ ದೇವರು ನಮಗಾಗಿ ಕೊಟ್ಟಿದ್ದಾನೆ. ಹೇ, ನಾನು ಒಂದ್ ರೀತಿ ಸೆಕೆಂಡ್ ಹ್ಯಾಂಡ್ ದೇವರಿದ್ದಂತೆ. ಅಡಿಗಲ್ ಸಮಾರಂಭಕ್ಕೆ, ಉದ್ಘಾಟನಾ ಸಮಾರಂಭಕ್ಕೆ ಜನತೆ ನಮ್ಮನ್ನೇ ಕರೆದೊಯ್ದು ಹೂಮಾಲೆ ಹಾಕಿ ಚಪ್ಪಾಳೆ ತಟ್ಟೋದಿಲ್ವೇ ನಾವು?
ಇನ್ನೊಂದು ವಿಚಾರ, ವೀರಪ್ಪನು ಐದು ಜನ ಮಲಗಿದ್ದ ಪೊಲೀಸರನ್ನು ಅಮಾನುಷವಾಗಿ ಕೊಲೆಗೈದ ಮೇಲೆ ಅವನನ್ನು ಹಿಡಿದೇ ತೀರಬೇಕೆಂದು ಮೈಯೆಲ್ಲ ಕಣ್ಣಾಗಿ ಕಾಯ್ದು ಕುಳಿತಿದ್ದಾರೆ. ಅವನಿಗೆ ನೀವು ಶಾಮೀಲಾಗಿದ್ದೀರಂತೆ, ಹುಷಾರ.
ವಿಧಾನಸಭೆಯಲ್ಲಿ, ಕೆಂಪು ಕೋಟೆಯಲ್ಲಿ ಇಂಥ ವಿಚಾರ ಬಿಸಿಯಾಗಿ ಚರ್ಚೆ ಆಗುತ್ತವೆ. ರಾತ್ರಿ ಆದ ಮೇಲೆ ಬಿಯರ್ ಕುಡಿದು ತಣ್ಣಗಾಗಿ ಬಿಡುತ್ತವೆ. ನಾವು ಮೊನ್ನೆ ವಿಧಾನಸಭಾ ಕಲಾಪ ನಡೆದಾಗ ವೀರಪ್ಪನನ್ನು ಹಿಡಿಯಲೇಬೇಕೆಂದು ಮೇಜ್ ಬುದ್ಧಿ ಹೇಳಲು ಹೋಗಿ ಕೈ ನೋವು ಮಾಡಿಕೊಂಡೆ. ಬರುವಾಗ ದಾರಿಯಲ್ಲಿ ಅವನೇ ಸಿಕ್ಕಿದ್ದ. ಏನು, ಅವನಿಗೆ ನಾಲ್ಕು ದಿವಸದ ಹಿಂದೆ ಒಂದು ಗಂಡು ಮಗು ಹುಟ್ಟಿದೆಯಂತೆ. ಆ ಮಗುವಿಗೆ ನನ್ನ ಹೆಸರನ್ನೇ ಇಡ್ತೀನಿ ಅಂತ ತಿಳಿಸಿದ. ಸ್ವಲ್ಪ ದಿವಸ ಯಾರ ಕಣ್ಣಿಗೂ ಬೀಳ್ಬೇಡ ಅಂತ ನಾನೇ ಹೇಳಿ ಕಳಿಸಿದೆ.
ಹೀಗೆ ಒಂದಕ್ಕೊಂದು ಕೊಂಡಿಗಳಿರುವುದರಿಂದಲೇ ನಮ್ಮ ದೇಶದಲ್ಲಿ ಅಶಾಂತಿ ಎಂಬ ಕಿಂಡಿ ಅಗಲವಾಗುತ್ತಲೇ ಬರಟಿದೆ.
ಕಿಂಡಿ ಅಗಲಾಗ್ಲಿ, ಬಂಡಿಗಾಲಿ ಕಡಿಗಾಗ್ಲಿ, ನಮ್ಗೇನಾಗ್ಬೇಕಾಗಿದೆಯೋ? ಎಲೆಕ್ಷನ್ ಹತ್ರ ಬಂದಾಗ ಮನೆ ಮನೆಗೆ ಹೋಗೋದೈತಿ, ಕೈ ಮುಗಿಯೋದೈತಿ, ನಮ್ಮ ಕುರ್ಚಿ ನಮ್ ತಾವ ತಗೊಳ್ಳೋದೈತಿ. ಆ ರಾಜ, ಆ ಸೂಟ್ ಕೇಸ್ ಇಲ್ಲಿಟ್ಟು ಹೋಗೋ. ಬರುವಾಗ ಒಂದು ಕೇಂದ್ರ ಸರ್ಕಾರ, ಎರಡು ರಾಜ್ಯ ಸರ್ಕಾರ ತೆಗೆದುಕೊಂಡು ಬಾ.
ಅದೇನ್ರಿ, ನನಗೆ ಅರ್ಥ ಆಗಲಿಲ್ಲ.
ಅವು ಅಮಲು ಪದಾರ್ಥಗಳು, ಅವನ್ನು ನಾವು ಕೋಡ್ ವರ್ಡ್ಸಲ್ಲೇ ಹೇಳ್ತೀವಿ. ಕೇಂದ್ರ ಸರ್ಕಾರ ಅಂದ್ರೆ ಬಿಯರ್, ರಾಜ್ಯ ಸರ್ಕಾರ ಅಂದ್ರೆ ಅದಕ್ಕಿಂತ ಚೀಪ್ ಬ್ರ್ಯಾಂಡಿ ತಿಳಿತ.
ಮತ್ತೆ ಸರಕಾರಿ ಸರ ಏನಂತೀರಿ?
ಸರ್ಕಾರಿ ಸರಾಯಿಗೆ ಜಿಲ್ಲಾ ಪರಿಷತ್ ಅಂತೀವಿ, ಕಳ್ಳು ಬಟ್ಟಿ ಸರಾಯಿಗೆ ಗ್ರಾಮ ಪಂಚಾಯತ್ ಅಂತೀವಿ.
ಆಯ್ತು, ಸದ್ಯದಲ್ಲಿ ಚುಟಿಗೆ ಹೊಡೆದ್ರಲ್ಲಿ ತರ್ತೀನಿ.
ಹಾಗೆ ಬರುವಾಗ ಜಿತೇಂದ್ರನ್ನು ಕರೆದುಕೊಂಡು ಬಾ, ಯಾಕೋ ಬೋರ್ ಆಗ್ತಾ.